ಜೈ ಸ್ನೇಹಿತರೆ, Indian army coaching centre Vijayapura. ಇವತ್ತಿನ ವಿಡಿಯೋ ಏನಪ್ಪ ಸ್ಪೆಷಲ್ ಅಂದ್ರೆ Pull-Ups. Agniveer batch exam clear ಆದವರು, ಎಕ್ಸಾಮ್ ಎಲ್ಲರೂ ಕ್ಲಿಯರ್ ಆಗಿರಾ? Yes or no? Okay, ಇವತ್ತು ಏನೈತಿ ಇದು Pull-Ups. ಎಷ್ಟು ಹೊಡಿಬೇಕು? 10 ಹೊಡೆದ್ರೆ ಎಷ್ಟು ಮಾರ್ಕ್ಸ್ ಬರ್ತಾವ ನಿಮಗೆ ಗೊತ್ತಿರಲಿ. 40 ಮಾರ್ಕ್ಸ್ ಇದ್ರದಾದ್ರೆ ರನ್ನಿಂಗ್ ಎಕ್ಸಲೆಂಟ್ ಹೊಡೆದ್ರೆ ಎಷ್ಟು ಮಾರ್ಕ್ಸ್ ಅದಾವು? 100 ಮಾರ್ಕ್ಸ್ ಯಾರ ಕೈಗಿದಾವು? 100 ಪ್ಲಸ್ ಇನ್ನು ಎಕ್ಸಾಮ್ದು 100, ಎಷ್ಟು? 200 ಮಾರ್ಕ್ಸ್ ನಿಮ್ಮ ಆಧಾರ ಮ್ಯಾಗ ನಿಮ್ಮ ಮೆರಿಟ್ ತೆಗಿತಾರೆ, ಹೌದಾ ಇಲ್ಲ? ಅದಕ್ಕಾಗಿ ರನ್ನಿಂಗ್ ಅನ್ನು ಎಕ್ಸಲೆಂಟ್ ಹೊಡಿಬೇಕು. 10ಕ್ಕೆ 10 Pull-Ups ಪ್ರಾಪರ್ಲಿ ಕರೆಕ್ಟಾಗಿ ಹೊಡಿಬೇಕು. ಎಷ್ಟೋ ಜನ ನೀವು Pull-Ups ತಪ್ಪು ಹೊಡಿತಿರ್ತೀರಿ. ಯಾವ ರೀತಿ ಅಂದ್ರೆ ಕೈ ಕರೆಕ್ಟಾಗಿ ಹಿಡಿತೀರಿ, ಆಮೇಲೆ ಏನು ಮಾಡ್ತೀರಿ, ಹಾಫ್ ಅಷ್ಟೇ ಹೋಗ್ತೀರಿ, ಅದು ಕೌಂಟ್ ಆಗಂಗಿಲ್ಲ. ಓಕೆ, ಈಗ ಕರೆಕ್ಟಾಗಿ ಹೊಡೆದು ತೋರಿಸ್ತಾರ ನೋಡ್ರಿ ಕರೆಕ್ಟಾಗಿ ಎಲ್ಲರೂ. ಓಕೆ, ಯಾರ ಲೈವ್ ನೋಡಾಕತ್ತೀರಿ, ನೀವು ಎಲ್ಲಿ ಊರ ಪ್ರಾಕ್ಟೀಸ್ ಮಾಡತ್ತೀರಿ ನೋಡ್ಬೋದು ಯಾವ ರೀತಿಯಾಗಿ Pull-Ups ಹೊಡಿತಾರ. ನೀವು ಕೆಲವೊಂದು ತಪ್ಪು ಮಾಡ್ತಿರ್ತೀರಿ, ಅದನ್ನ ಸರಿಪಡಿಸ್ಕೊಳ್ರಿ. Okay, ready soldiers? Ready. Up ಅಂದಾಗ ಕರೆಕ್ಟಾಗಿ ಈ ಪೊಸಿಷನ್ ಇರ್ಬೇಕು ಎಲ್ಲರೂ. ಓಕೆ, ಕಾಲ್ ನೋಡ್ರಿ, ಎರಡು ಕೂಡ್ಸಿರ್ಬೇಕು. ಕೂಡ್ಸಾರಿಲ್ಲೋ? ಹಾ, ಎಲ್ಲಿ ಮಡ್ಚಾರ ಕಾಲ? ಇಲ್ಲಿಲ್ಲೋ? Okay, ready. 1 down, 2 down, 3 down, 4 down, 5 down, 6 down, 7 down, 8 down, 9, 10. Very good. 10 down. Jama ಜೋರ ಕ್ಲಾಪ್ ಹೇಳಿ. Down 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 down. Okay, clear ಆಗಿ ಗೊತ್ತಾಯ್ತಾ? ಎಸ್, ಕ್ಲಿಯರ್? ಕರೆಕ್ಟಾಗಿ ಹೆಂಗ್ ಹೊಡೆದ್ರ ಪೊಸಿಷನ್ ತಗೊಂಡ್ರ ನಿಮಗೆ ಒಂದೇ ಹೊಡ್ರಿ, ಕರೆಕ್ಟಾಗಿ ಪ್ರಾಪರ್ಲಿ ಹೊಡ್ರಿ. ಎಸ್, ಕ್ಲಿಯರ್? ಒಂದೇ ಹೊಡ್ರಿ, ಪರ್ಫೆಕ್ಟ್ ಆಗಿ ಹೊಡ್ರಿ. ಡೈಲಿ ಒಂದೊಂದು ಇಂಪ್ರೂವ್ಮೆಂಟ್ ಮಾಡ್ರಿ. 10 ದಿನದಾಗ 10 Pull-Ups ಕ್ಲಿಯರ್ ಆಯ್ತಾ? ನಾವೇನ್ ಮಾಡ್ತೇವೆ, ದಿನ ಬರ್ತದೋ ಬರ್ತದೋ ಬರಂಗಿಲ್ಲೋ ಇಲ್ಲ ಅಂತೇಳಿ ಎಷ್ಟಾದ್ರೂ ಹೊಡ್ಬಿಡ್ತೇವೆ, ಡೆವಲಪ್ಮೆಂಟ್ ಆಗಂಗಿಲ್ಲ ಅದು. ಎಸ್, ಕ್ಲಿಯರಾ? ಯಾರು ಹೊಡಿತೀರಾ ಪಕ್ಕ? ಅದು ಸಪೋರ್ಟ್ ತೊಗೊಳಂಗಿಲ್ಲ ಇವತ್ತು. ಎಸ್, ಕ್ಲಿಯರ್? ಒಂದೇ ಹೊಡ್ರಿ, ಪರ್ಫೆಕ್ಟ್ ಆಗಿ ಹೊಡ್ರಿ. ಅಟ್ಲೀಸ್ಟ್ ಟ್ರೈ ಮಾಡ್ರಿ, ಓಕೆನಾ? ನೀವು ಟ್ರೈ ಮಾಡ್ಲಿಲ್ಲ ಅಂದ್ರೆ ಬರುದಿಲ್ಲ, ಓಕೆನಾ? Are you ready soldiers? Bharat Mata Ki. Okay, next ಹೊಸ ಬ್ಯಾಚ್ ಸ್ಟಾರ್ಟ್ ಆಗುತ್ತೆ, ಫಿಸಿಕಲ್ ಬ್ಯಾಚ್. ಅವ್ರಿಗೆ ಬರಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಿ ಎಲ್ಲರೂ? ರನ್ನಿಂಗ್ ಡೆವಲಪ್ಮೆಂಟ್ ಆಗಾಗ್ತೈತಿ ನಿಮ್ದ? Yes or no? ಇವತ್ತು ನಿನ್ನೆ ಬಂದು ಜಾಯ್ನ್ ಆಗಿರಿ, ನಿಮಗೂ ಕೂಡ ಚಲೋ ಅನ್ಸಿದ? ಟ್ರೈನಿಂಗ್ ಎಷ್ಟು ಟೈಮ್ ಐತ್ರಿ? ಮಾರ್ನಿಂಗ್ ಈವ್ನಿಂಗ್ ಎರಡು ಟೈಮ್ ಐತಾ ಫಿಸಿಕಲ್? ಕರೆಕ್ಟ್ ಆಗಿ ತಗೋತಾರಿಲ್ಲೋ? ಎಷ್ಟು ಜನ ಕೋಚ್ಗಳು ಅದಾರ? ಮೂರ್ ಜನ ಅದಾರ. ಪಕ್ಕ ಒಬ್ರಿಲ್ಲ ಒಬ್ರು ಕಂಪಲ್ಸರಿ ತಗೊಂಡೇ ತಗೋತಾರ. ಎಸ್, ಕ್ಲಿಯರಾ? ಇನ್ನೊಂದು ಹೊಸ ಬ್ಯಾಚ್ ಸ್ಟಾರ್ಟ್ ಆಗತೈತಿ, ಅವ್ರಿಗೆ ಬರ್ಬೋದವ್ರು? ಬರ್ಬೋದಾ? Okay, thank you. Lovely, ಬರ್ರಿ ನೀವು ಮೂರು ಜನ.